ಮುಸ್ಲಿಮರ ಬಗ್ಗೆ ಅಮಿತ್ ಶಾ ಅವರು ಹೇಳಿರೋದು ಸತ್ಯನಾ?
अगर देश का विभाजन न हुआ होता तो धर्म के आधार पर जनगणना करने की कभी जरूरत ही नहीं पड़ती, परंतु देश का विभाजन चूंकि धर्म के आधार पर हुआ है, तो इसीलिए शायद Congress के नेताओं ने 51 की जनगणना से धर्म को पूछना मुनासिब समझा होगा।
ಭಾರತದಲ್ಲಿ ಮುಸ್ಲಿಮರ ಜನಸಂಖ್ಯೆ ನಿಜಕ್ಕೂ ಕೂಡ ಹೆಚ್ಚಾಗಿದೆಯಾ? ಅಮಿತ್ ಶಾಗೆ ಮುಸ್ಲಿಮರ ಮೇಲೇಕೆ ಕಣ್ಣು? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಕೇಂದ್ರದಲ್ಲಿ BJP ಸರ್ಕಾರ ಅಧಿಕಾರಕ್ಕೆ ಬಂದ ಕಳೆದ 11 ವರ್ಷದಿಂದ ದೇಶದಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ಕಿಡಿಕಾರೋದು, ದ್ವೇಷವನ್ನ ಹುಟ್ಟುಹಾಕೋದು ವಿಪರೀತವಾಗಿ ಹೆಚ್ಚಾಗ್ತಾನೇ ಇದೆ. ಕೇಂದ್ರದ ಜೊತೆ BJP ಆಡಳಿತ ನಡೆಸ್ತಾ ಇರೋ ಹಾಗೂ ವಿಪಕ್ಷ ಸ್ಥಾನದಲ್ಲಿರೋ ರಾಜ್ಯಗಳಲ್ಲಿಯೂ ಕೂಡ ಮುಸ್ಲಿಮರು ಈ ದೇಶದ ಪ್ರಜೆಗಳೇ ಅಲ್ಲದ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷದ ನಾಯಕರು ನಡೆದುಕೊಳ್ತಾ ಇದ್ದಾರೆ. ಮುಸ್ಲಿಂ ಅನ್ನೋ ಸಮುದಾಯವನ್ನ ತಮ್ಮ ಕೋಮು ರಾಜಕಾರಣಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಸದಾ ಮುಸ್ಲಿಂ ಮುಸ್ಲಿಂ ಅನ್ನೋ ಒಂದೇ ಪದದಿಂದಾನೇ ರಾಜಕೀಯದ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದ್ದಾರೆ. ಭಾರತದ ಸಂವಿಧಾನದ ಅನ್ವಯ ಚುನಾಯಿತ ಪ್ರತಿನಿಧಿ ಮಾತ್ರ ಅಲ್ಲದೆ ಸಾಮಾನ್ಯ ಜನತೆ ಕೂಡ ಪ್ರಚೋದನಕಾರಿ ಭಾಷೆಯನ್ನ ಬಳಸೋದು ಯೋಗ್ಯ ಅಲ್ಲ ಅನ್ನೋದನ್ನ ಎಲ್ಲಿಯವರೆಗೂ ಕೂಡ ಈ BJP ನಾಯಕರು ಮನವರಿಕೆನೆ ಮಾಡಿಕೊಂಡಿಲ್ಲ. BJP ಅಧಿಕಾರಕ್ಕೆ ಬಂದಾಗಿನಿಂದ ಆಡಳಿತವನ್ನ ನಡೆಸೋ ಹಾಗೂ ಉಸ್ತುವಾರಿಯನ್ನ ವಹಿಸಿಕೊಂಡಿರೋ ಮುಖಂಡರು ತಮ್ಮ ಪಕ್ಷದ ಕಾರ್ಯಕರ್ತರು ಹಾಗೂ ಅಧೀನ ನಾಯಕರಿಂದ ಮುಸ್ಲಿಂ ಸಮುದಾಯದ ವಿರುದ್ಧ ದ್ವೇಷವನ್ನ ಎತ್ತಿಕಟ್ಟೋ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅಲ್ಪಸಂಖ್ಯಾತ ಸಮುದಾಯ ಮಾತ್ರ ಅಲ್ಲದೆ ಶೋಷಿತ ಸಮುದಾಯಗಳ ಅಭಿವೃದ್ಧಿ ಹಾಗೂ ಅವರ ಜೀವನ ಮಟ್ಟ ಸುಧಾರಣೆಗಾಗಿ ಸಂಸತ್ತು ಮತ್ತು ವಿಧಾನಸಭೆಗಳಲ್ಲಿ ಚರ್ಚೆಗಳು ಮತ್ತು ವಾದಗಳು ನಡೀತಾ ಇರ್ತವೆ. ಆದರೆ BJPಯ ನಾಯಕರು ಧರ್ಮದ ಆಧಾರದ ಮೇಲೆ ಮುಸ್ಲಿಂ ಸಮುದಾಯದವರನ್ನ ಗುರಿಯಾಗಿಸ್ಕೊಳ್ತಾ ಇರೋದು ಸಂವಿಧಾನದ ತತ್ವಗಳಿಗೆ ವಿರುದ್ಧ ಆಗಿದೆ. ಇದು ಪ್ರಚೋದನಕಾರಿ, ಅಪಾಯಕಾರಿ ಮತ್ತು ಕ್ರಿಮಿನಲ್ ಕೃತ್ಯ ಅನ್ನೋದರ ಅರಿವಿದ್ರೂ ಮುಸ್ಲಿಮರ ವಿರುದ್ಧ ಕೋಮು ದ್ವೇಷದ ಭಾಷಣಗಳು ಎಗ್ಗಿಲ್ಲದೇನೆ ಸಾಗ್ತಾನೆ ಇದೆ. ಇದೀಗ ಮತ್ತೆ ಮುಸ್ಲಿಮರ ಹೆಸರನ್ನ ಹೇಳ್ಕೊಂಡು ಮುಂದೆ ಬಂದಿರೋ ಅಮಿತ್ ಶಾ ಅವರು ಭಾರತದಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಳ ಆಗ್ತಾ ಇದೆ ಅನ್ನೋ ಹೇಳಿಕೆಯನ್ನ ನೀಡಿದ್ದಾರೆ. ಅಮಿತ್ ಶಾ ಅವರ ಈ ಹೇಳಿಕೆ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಹೌದು, ದೈನಿಕ್ ಜಾಗರಣ ಮಾಜಿ ಪ್ರಧಾನ ಸಂಪಾದಕ ನರೇಂದ್ರ ಮೋಹನ್ ಅವರ ಸ್ಮರಣಾರ್ಥ ಆಯೋಜನೆ ಮಾಡಿದ್ದ ಒಳನುಸುಳುವಿಕೆ, ಜನಸಂಖ್ಯಾ ಬದಲಾವಣೆ ಮತ್ತು ಪ್ರಜಾಪ್ರಭುತ್ವ ಈ ವಿಷಯದ ಕುರಿತು ಉಪನ್ಯಾಸವನ್ನ ನೀಡ್ತಾ ಇರುವಾಗ ಅಮಿತ್ ಶಾ ಅವರು ಈ ಹೇಳಿಕೆಯನ್ನ ನೀಡಿದ್ದಾರೆ. ದೇಶದಲ್ಲಿ ಮುಸ್ಲಿಮರ ಜನಸಂಖ್ಯೆ ಏರಿಕೆ ಆಗ್ತಾನೆ ಇದೆ, ಇದಕ್ಕೆ ಕಾರಣ ಗಡಿಯಲ್ಲಿನ ಒಳನುಸುಳುವಿಕೆನೇ ಪ್ರಮುಖ ಕಾರಣ ಅಂತ ಹೇಳಿದ್ದಾರೆ. ಮುಂದುವರೆದು ಕೆಲವು ರಾಜಕೀಯ ಪಕ್ಷಗಳು ಒಳನುಸುಳುವವರನ್ನ ವೋಟ್ ಬ್ಯಾಂಕ್ ಅಂತ ಪರಿಗಣಿಸ್ತವೆ ಅಂತ ಆರೋಪ ಮಾಡಿದ್ದಾರೆ.
ये सारे जो हिंदू कम हुए वो मतांतरित नहीं हुए, सारे नहीं हुए, बहुत सारों ने भारत में आकर शरण ले ली और सारे मुस्लिम।